ನಮಸ್ಕಾರ. ಇವತ್ತು ಮುಳಿಯ ಜ್ಯುವೆಲರ್ನ ಉದ್ಘಾಟನೆ ಕಾರ್ಯಕ್ರಮ ಇದೆ. ಇಲ್ಲಿ ಡೈಮಂಡ್ ಸೆಕ್ಷನ್ ಆರಂಭ ಆಗ್ತಾ ಇರುವಂಥದ್ದು. ಇವತ್ತು ನಮ್ಮ ಜೊತೆಗೆ ಕಾವ್ಯ ಶೆಟ್ಟಿ ಅವರಿದ್ದಾರೆ, ಕನ್ನಡ ಚಿತ್ರರಂಗದ ಉದಯೋನ್ಮುಖ ನಟಿ. ಈ ಒಂದು ಡೈಮಂಡ್ ಸೆಕ್ಷನ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ಮುಳಿಯ ಜ್ಯುವೆಲರ್ಸ್ನ ವಿಶೇಷತೆ ಏನು, ಇಲ್ಲಿರುವಂಥ ಆಭರಣಗಳು ಎಷ್ಟು ಪ್ರಮುಖವಾಗಿವೆ, ಹೇಗೆ ವೈಶಿಷ್ಟ್ಯಪೂರ್ಣವಾಗಿದೆ ಅನ್ನುವಂಥದ್ದನ್ನು ನಮ್ಮ ಜೊತೆಗೆ ಅವ್ರು ಹಂಚ್ಕೊಳ್ತಾರೆ. ಮೇಡಮ್, ಇವತ್ತು ಈ ಡೈಮಂಡ್ ಸೆಕ್ಷನ್ನ ಉದ್ಘಾಟನೆ ಮಾಡಿದ್ದೀರಾ, ಏನು ಅನಿಸುತ್ತೆ? ಮುಳಿಯ ಜ್ಯುವೆಲರ್ಸ್ನ ಒಂದು ವೈಶಿಷ್ಟ್ಯತೆ ಏನು?
ಆ್ಯಕ್ಚುಲಿ ಮೊದಲನೇ ಬಾರಿ ನಾನು ಸ್ಟೋರಿಗೆ ಬಂದಿರೋದು. ಆ, ದಕ್ಷಿಣ ಕನ್ನಡದಲ್ಲೂ ಸ್ಟೋರ್ ಇದೆ ಅಂತ ಹೇಳಿದ್ರು ಅವರು. ಬಟ್ ಗೋಲ್ಡ್ ಗೋಲ್ಡ್ ಅಂತ ತುಂಬ ಇದೆ ಅವ್ರದ್ದು ಸೆಟ್. ಇವತ್ತು ಫಸ್ಟ್ ಟೈಮ್ ಅವರು ಡೈಮಂಡ್ ಸೆಕ್ಷನ್ ಮಾಡಿದ್ದಾರೆ. ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಟೋನ್ಸ್ ಆಗಲಿ, ನಾನು ಹಾಕೊಂಡಿರೋದು ಅವ್ರದ್ದು ಕಲೆಕ್ ನ್ಯೂ ಕಲೆಕ್ಷನಲ್ಲೇ ಬಂದಿರೋದು. ಆ್ಯಂಡ್ ಪ್ರೆಷಸ್ ಸ್ಟೋನ್ಸ್ ಆಗಲಿ ಅಥವಾ ಅವರ ಇಂಟ್ರಿಕೇಟ್ ಡಿಸೈನ್ಸ್ ಆಗಲಿ ತುಂಬ ಚೆನ್ನಾಗಿದೆ. And lot of options also. So ಯಾರ್ಯಾರು ಬಂದು ಶಾಪ್ ಮಾಡ್ತಾ ಇದ್ದಾರೆ, ಬಂದು <laughs> ನೋಡ್ಬೋದು ಇಲ್ಲಿ. ಆ್ಯಂಡ್ ಇಡೀ ತಂಡ ಅವರು ತುಂಬ ಚೆನ್ನಾಗಿ ಲಾಂಚ್ ಕೂಡ ಮಾಡಿದ್ದಾರೆ. ಸೊ ಹೋಪ್ಫುಲಿ ಇನ್ನೂ ಒಳ್ಳೆ ಸ್ಟೋರ್ಸ್ ಅವ್ರು ಓಪನ್ ಮಾಡ್ತಾರೆ ಬೆಂಗಳೂರಲ್ಲಿ. ಯಾ.
ಒಟ್ಟಾರೆ ಮುಳಿಯ ಜ್ಯುವೆಲರ್ಸ್ ಬಗ್ಗೆ ಈಗ ಸಾಕಷ್ಟು ಬೆಳೀತಾ ಇದೆ.
ಹ್ಞೂ.
ಆ, ಬೇರೆ ಬೇರೆ ಪುತ್ತೂರು ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆ ಕೂಡ, ಬೆಂಗಳೂರು ಸೇರಿದಂಗೆ ಎಲ್ಲ ಕಡೆ ಗ್ರೋತ್ ಆಗ್ತಾ ಇದೆ.
ಯಾ.
ಆ, ಹೇಗೆ ಇದು ಸಾಧ್ಯ ಆಗ್ತಾ ಇದೆ ಅಂತ?
I think ಅವರ ಡಿಸೈನ್ಸ್ ಆಗಲಿ ಅಥವಾ ಮ್ಯಾಮ್ ಹೇಳ್ದಂಗೆ ಸ್ಟೋನ್ಸ್ ಇದು ಸ್ಪೆಷಾಲಿಟಿ ಅಥವಾ ಅದರದ್ದು ಯಾವುದು ಯಾವುದೇ ಥರದ್ದು ಮೋಸ ಇರಲ್ಲ. It will be a pure stone. So I think definitely ಆ ಕಾರಣದಿಂದ they are very popular. Madikeri, Puttur ತುಂಬ ಕಡೆ ಅವ್ರ ಸ್ಟೋರ್ಸ್ ಇದೆ. ಆ, ಬೆಂಗಳೂರಲ್ಲಿ ಇದು I think almost ten ಇಯರ್ಸಿಂದ ಇದೆ. ಸೊ ಡೆಫಿನೆಟ್ಲಿ ಇನ್ನೂ ಸ್ಟೋರ್ಸ್ ಓಪನ್ ಮಾಡ್ತಾರಂತ ಅಂದ್ಕೊಂಡಿದ್ದೀನಿ. Yeah, thank you so much.
Thank you.